ನಿನ್ನೆ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಮಾನ್ವಿ ಘಟಕದ ಅಧ್ಯಕ್ಷರಾಗಿರ್ತಕ್ಕಂತಹ ಸನ್ಮಾನ್ಯ ಶ್ರೀ ಶ್ರೀಶೈಲ್ ಗೌಡರು ವಯೋನಿವೃತ್ತಿ ಹೊಂದಿದೆ. ಆ ಒಂದು ಸರ್ವ ಸದಸ್ಯರ ಮತ್ತು ವಯೋನಿವೃತ್ತಿ ಸಮಾರಂಭದಲ್ಲಿ ನಾವು ಸಂದೇಶ ಹಾಕಿದ್ರು, ಬಂದಿದ್ವಿ. ವಯೋನಿವೃತ್ತಿ ಸಮಾರಂಭ ಜರುಗಿತು. ಅವರ ವಯೋನಿವೃತ್ತಿ ಹೊಂದಿದ ತಕ್ಷಣವೇ ಆ ಒಂದು ಅಧ್ಯಕ್ಷರ ಅಧಿಕಾರ ಮೊಟಕುಗೊಳಿಸಿತು ಮತ್ತು ರಾಜ್ಯಾಧ್ಯಕ್ಷರು ಅಂದರೆ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಭೀಮಣ್ಣ ನಾಯಕರವರ ಶಿಫಾರಸಿನ ಮೇರೆಗೆ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ CS ಷಡಕ್ಷರಿಯವರ ಆದೇಶದ ಮೇರೆಗೆ ಈ ಒಂದು ಮಾನ್ವಿ ತಾಲೂಕಿನ ಸರ್ಕಾರಿ ನೌಕರರ ಸಂಘದ ಹಂಗಾಮಿ ಅಧ್ಯಕ್ಷರನ್ನಾಗಿ ಬಸವರಾಜ್ ಜಂಗಮರಹಳ್ಳಿಯಾದ ನನ್ನನ್ನು ಶಿಫಾರಸು ಮಾಡಿದ್ದಾರೆ. ಕೇಂದ್ರ ಸಂಘದ ಅಧ್ಯಕ್ಷರು ನನ್ನನ್ನು ಶಿಫಾರಸು ಮಾಡಿದ್ದಾರೆ. ಚಾರ್ಜ್ ತೆಗೆದುಕೊಳ್ಳಲು ಇಂದು ಈ ಒಂದು NGO ಕಚೇರಿಗೆ ನಾವು ಬಂದಾಗ ಮುಂಜಾನೆ 10 ಗಂಟೆಗೆ ನಾವು ಫೋನ್ ಮಾಡಿದ್ವಿ. ನಾನು ಅಧ್ಯಕ್ಷರೆಂದು ನೇಮಕ ಹೊಂದಿದ್ದೇನೆ ಸರ್, ರಾಜ್ಯಾಧ್ಯಕ್ಷರಿಂದ ಅಧಿಕೃತವಾಗಿ ಆದೇಶ ಬಂದಿದೆ, ದಯವಿಟ್ಟು ತಾವು ಈ ಒಂದು ಮುಂದಿನ ಕಾರ್ಯ ಚಟುವಟಿಕೆಗಳಿಗೆ ನಡೆಸಲು ಈ ಒಂದು NGOದ ಕಚೇರಿಯ ಬೀಗ ತೆಗೀರಿ ಅಂತ ಹೇಳಿದೆ. ಯಾರಿಗೆ? ಹಂಪಣ್ಣ ಚಂಡೂರು ಪ್ರಧಾನ ಕಾರ್ಯದರ್ಶಿಗಳವರಿಗೆ ನಾನು ಕರೆ ಕೊಟ್ಟಾಗ, ಕಾಲ್ ಮಾಡಿದಾಗ ಆಯಿತು, ಒಂದು 10-15 ನಿಮಿಷದಲ್ಲಿ ಬರ್ತೀನಿ ಅಂದರು. ಅರ್ಧ ಗಂಟೆ ಆಯಿತು, ಮತ್ತೆ ಬಂದರು, ಆಯಿತು ಅಂದರು. ಇನ್ನು ಅರ್ಧ ಗಂಟೆ ಆಯಿತು, ಇಲ್ಲಿಗೆ ಬಂದರು. ಬಂದು ಪ್ಯೂನ್ ತಲ್ಲಿ ಐತೆ ಅಂದರು. ಆಯ್ತು ಆಯ್ತು ಅಲ್ಲಿ ಕಳಿಸಿ ಸರ್ ಅಂತ ಹೋದವರು ಫೋನ್ ಮಾಡಿದ್ರೆ ರಿಸೀವ್ ಮಾಡ್ತಾ ಇಲ್ಲ. 12:30 12:45 ಆಯ್ತೇನೋ ಮೋಸ್ಟ್ಲಿ, ಇಲ್ಲಿವರೆಗೆ ಅವ್ರು ಬಂದಿಲ್ಲ. ಹಾಗಾಗಿ ಇವತ್ತು ನಾವು ಅಧಿಕಾರವನ್ನು ವಹಿಸಿಕೊಂಡಿದ್ದೇನೆ. ಮಾನ್ವಿ ತಾಲೂಕಾ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರ ಸ್ಥಾನವನ್ನ ಇವತ್ತು ನಾನು ರಾಜ್ಯಾಧ್ಯಕ್ಷರ ಆದೇಶದ ಮೇರೆಗೆ ಇವತ್ತು ವಹಿಸಿಕೊಂಡಿದ್ದೇನೆ. ಈ ಒಂದು ಕಾರ್ಯಚಟುವಟಿಕೆಗೆ ಸಹಕಾರ ನೀಡಲಾರದಂತಹ ಪ್ರಧಾನ ಕಾರ್ಯದರ್ಶಿ ಅವರ ಈ ಒಂದು ನಡೆ ನನಗೆ ಸರಿ ಕಾಣ್ತಾ ಇಲ್ಲ. ಇದು ಬಯಲಾದ ನಿಯಮ ಉಲ್ಲಂಘನೆ ಆಗುತ್ತೆ. ಹಾಗಾಗಿ ಇವತ್ತು ಸಂವಿಧಾನದ ಉಲ್ಲಂಘನೆ ಆಗುತ್ತೆ. ಹಾಗಾಗಿ ನಾವು ಈ ಒಂದು ಕಚೇರಿಯ ಬೀಗವನ್ನು ತೆಗೆಯಲು ಮಾನ್ಯ ತಾಲೂಕು ದಂಡಾಧಿಕಾರಿಗಳು, ತಹಸೀಲ್ದಾರ್ ಆಗಿರ್ತಕ್ಕಂಥವ್ರಿಗೆ ನಾವು ಇವತ್ತು ಕಚೇರಿಗೆ ಹೋಗ್ತಾ ಇದ್ದೀವಿ, ಅವರಿಗೆ ಮನವಿಯನ್ನು ಕೊಡ್ತಾ ಇದ್ದೀವಿ. ಅದೇ ರೀತಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ಈ ಒಂದು ಕಚೇರಿ ಬೀಗವನ್ನು ತೆಗೆದು ನಮಗೆ ಮುಂದಿನ ಕಾರ್ಯ ಚಟುವಟಿಕೆಗಳಿಗೆ ಸಹಕಾರ ಕೊಡಬೇಕು, ತಾವು ಆ ಒಂದು ಬೀಗ ತೆಗೆಸ್ಬೇಕಂತ ನಾವು ಕಂಪ್ಲೇಂಟ್ ಕೊಡ್ತೀವಿ. ಎರಡು ಮಾತಿಲ್ಲ ಹೇಳಿ ಸರ್. ಇನ್ನೊಂದು ಪತ್ರಿಕಾ ಮಾಧ್ಯಮ.
ನಿನ್ನೆ ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷರಾಗಿರುವಂತಹ ಸನ್ಮಾನ್ಯ ಶ್ರೀ ಶ್ರೀಶೈಲ್ ಗೌಡರು ನಿವೃತ್ತಿಯಾದ ನಂತರ ತೆರವಾಗಿರುವಂಥ ಸ್ಥಾನಕ್ಕೆ ಮಾನ್ಯ ಜಿಲ್ಲಾಧ್ಯಕ್ಷರ ಶಿಫಾರಸಿನ ಮೇರೆಗೆ ಮಾನ್ಯ ರಾಜ್ಯಾಧ್ಯಕ್ಷರಾಗಿರುವಂಥ CS Shadakshari ಅವರು, ನಮ್ಮ ನೌಕರ ಸಂಘದ ನಿರ್ದೇಶಕರು, ಗೌರವಾನ್ವಿತರು, ಹಿರಿಯರು, ಅನುಭವಿಗಳಾಗಿರುವಂಥ ಬಸವರಾಜ ಜಂಗಮರಹಳ್ಳಿ ಅವರಿಗೆ ಆದೇಶ ಆಗಿ ಪ್ರಕಟಗೊಂಡಿರುವುದು ನಮಗೆ ಇವರಿಂದ ಮುಖಾಂತರ ರಾತ್ರಿ ತಡವಾಗಿ ಗೊತ್ತಾಯಿತು. ಗೊತ್ತಾದ ನಂತರ ನಾವೆಲ್ಲರೂ ಕೂಡ ಬಹಳ ಖುಷಿ ಪಟ್ಟಿದ್ವಿ. ಹಾಗಾಗಿ ಅವರು ಅಧಿಕಾರವನ್ನ ಬಯಲಾ ನಿಯಮದ ಪ್ರಕಾರ, ಸಂವಿಧಾನದ ಪ್ರಕಾರ, ಸಂಘದಲ್ಲಿರುವಂಥ ನಿಯಮಗಳ ಪ್ರಕಾರ ಅಧಿಕಾರವನ್ನ ಸ್ವೀಕರಿಸಿ ಕಚೇರಿಯ ಕಾರ್ಯಭಾರವನ್ನು ಮಾಡೋದಕ್ಕೆ ಆಗಮಿಸಿದ್ರೆ ಇಲ್ಲಿ ಇರುವಂಥ ಪ್ರಸ್ತುತ ನೌಕರ ಸಂಘದ ಕಾರ್ಯದರ್ಶಿಗಳು ಮತ್ತು ಇತರೆ ಖಜಾಂಚಿಗಳಾಗಲಿ ಪದಾಧಿಕಾರಿಗಳಾಗಲಿ ಕಚೇರಿ ಬೀಗವನ್ನು ತೆಗಿಲಾರದೆ ಅವರಿಗೆ ಸಹಕಾರವನ್ನು ನೀಡ್ತಾ ಇಲ್ಲ. ಹೀಗಾಗಿ ನಾವು ಒಬ್ಬ ನೌಕರರಾಗಿ, ಶಿಕ್ಷಕರ ಸಂಘದ ಅಧ್ಯಕ್ಷರಾಗಿ ಮತ್ತು ನೌಕರರ ಸಂಘವನ್ನು ಪ್ರತಿನಿಧಿಸುವಂಥ ವ್ಯಕ್ತಿಗಳಾಗಿ ಈ ರೀತಿ ಮಾಡೋದು ಅವ್ರಿಗೆ ಸರಿಯಲ್ಲ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗಾಗಿ ತಾವುಗಳು ಕೂಡಲೇ ನೂತನವಾಗಿ ಅಧ್ಯಕ್ಷರಾಗಿರುವಂಥ ಬಸವರಾಜ್ ಅವರಿಗೆ ಬೈಲಾ ನಿಯಮದ ಪ್ರಕಾರ ಆಗಿರುವಂಥವ್ರಿಗೆ ನೀವು ಅವಕಾಶ ಮಾಡಿಕೊಡ್ಬೇಕು. ನೀವು ಈ ರೀತಿ ಕಿಲಿ ಹಾಕೊಂಡು ಹೊರಗಡೆ ಓಡಾಡೋದ್ರಿಂದ ಇಲ್ಲಿ ಸಾರ್ವಜನಿಕರ ದೃಷ್ಟಿಯಲ್ಲಿ, ಮಾಧ್ಯಮ ದೃಷ್ಟಿಯಲ್ಲಿ ತಿಳಿದಿರುವಂಥವ್ರು, ಶಿಕ್ಷಕರಾಗಿರುವಂಥವ್ರು, ನೌಕರರಾಗಿರುವಂಥವ್ರು ನಿಯಮ ಉಲ್ಲಂಘನೆ ಮಾಡ್ತಾರೆ ಅಂತೇಳಿ ಅಪಪ್ರಚಾರ ಮತ್ತು ಬೇರೆ ಮಾತುಗಳು ಬರ್ತವೆ. ಹಾಗಾಗಿ ದಯಮಾಡಿ ನಾವು ಇಲ್ಲಿ ಕೊಡ್ತಾ ಇರೋದ್ರಿಂದ, ಸಹಕಾರ ಕೊಡದೇ ಇರೋದ್ರಿಂದ ಮಾನ್ಯ ಅಧ್ಯಕ್ಷರ ನೇತೃತ್ವದಲ್ಲಿ ಕೂಡಲೇ ನಾವು ಕಾನೂನು ಮೊರೆ ಹೋಗಿ ಅಥವಾ ಪೊಲೀಸ್ ಮತ್ತು ದಂಡಾಧಿಕಾರಿಗಳ ಸಂಪರ್ಕಿಸಿ ಅವ್ರ ಕಾರ್ಯಭಾರ ನಿರ್ವಹಿಸೋದಕ್ಕೆ ಕಚೇರಿ ಬೀಗವನ್ನು ತೆರೆದುಕೊಡ್ಬೇಕಂತ ಹೇಳ್ತಾ ಇದ್ದೀವಿ ನಾವು. ಹಾಗಾಗಿ ಈ ವಿಷಯವನ್ನ ಮಾಧ್ಯಮದವರು ನೀವು ಪ್ರಕಟಿಸಿ ನಮಗೆ ನ್ಯಾಯವನ್ನು ದೊರಕಿಸಿಕೊಡ್ಬೇಕಂತ ವಿನಂತಿ ಮಾಡ್ತೀವಿ.
ಸರ್, ಇದೊಂದಿನ ಅಂದ್ರೆ ಈ ಹೈದರಾಬಾದ್ ಕರ್ನಾಟಕ ಭಾಗದವರು ಮತ್ತು ಮಧ್ಯ ಕನ್ನಡ ಭಾಗದವರು ಅಂತೇಳಿ ಈ ರೀತಿಯಾಗಿ ಕೂಡ ಚರ್ಚೆ ನಡೀತಾ ಇದೆ ಸರ್. ಆ ರೀತಿಯಾಗಿ ಕೂಡ ಏನೋ ಅಧ್ಯಕ್ಷ ಸ್ಥಾನ ಬಿಟ್ಕೊಡೋದಕ್ಕೆ ಕೂಡ ಒಂದು ರೀತಿಯಲ್ಲಿ ಗೊಂದಲ ಉಂಟಾಗಿದೆ ನಿಮ್ಮಲ್ಲಿ.
ಇಲ್ಲಿ ಯಾವುದೇ ರೀತಿಯ ಪ್ರಾದೇಶಿಕ ವ್ಯತ್ಯಾಸಗಳಿಲ್ಲ. ನಾವೆಲ್ಲರೂ ಭಾರತೀಯರು, ನಾವೆಲ್ಲರೂ ಸರ್ಕಾರಿ ನೌಕರರು. ಅದು ನಮ್ಮ ನಮ್ಮ ವಿಭಿನ್ನತೆ ಏನಿದೆ ಅವ್ರವ್ರ ಮನೆಯಲ್ಲಿ. ಇಲ್ಲಿ ನೌಕರದಾರ ನಾವು ಅಷ್ಟೇ. ಸರ್ಕಾರಿ ನೌಕರದವರು ಯಾರು ಚುನಾಯಿತರಾಗಿ ಆಯ್ಕೆ ಆಗಿದ್ದಾರೆ ಅವರಲ್ಲಿ ಯಾರು ಅಧ್ಯಕ್ಷರಾಗಬೇಕು ಅನ್ನೋದನ್ನು ಬೈಲಾದಲ್ಲಿ ರಾಜ್ಯಾಧ್ಯಕ್ಷರು ಉಲ್ಲೇಖಿಸಿದ್ದಾರೆ. ಹಾಗಾಗಿ ಅವರು ಕೂಡ ಆಕಾಂಕ್ಷಿತರಿದ್ರೆ ನಾವು ಅವರಿಗೆ ಸ್ವಾಗತ ಮಾಡ್ತೀವಿ. ಅವರು ಕೂಡ ರಾಜ್ಯಾಧ್ಯಕ್ಷರಿಂದ ನೇರವಾಗಿ ಒಂದು ಆದೇಶ ಪ್ರತಿಯನ್ನು ತಗೊಂಬಂದ್ರೆ ಅವರು ಇಳಿದು ಕೊಡ್ತಾರೆ, ಮುಂದೆ ಅವ್ರು ನಿಭಾಯಿಸ್ಬೋದು. ಹಾಗಾಗಿ ಆದೇಶ ಇರೋದ್ರಿಂದ ಬಿಟ್ಕೊಡ್ಬೇಕು. ಅವ್ರು ನಾವೆಲ್ಲರೂ ಬೆಂಬಲ ಕೊಡಿದ್ದೀವಿ, ಜೊತೆಯಾಗಿದ್ದೀವಿ ಆಗಿದ್ದಾರೆ. ಅವರು ಬೇರೆಯವರಲ್ಲ, ಇಲ್ಲೇ ರಾಯಚೂರು ಜಿಲ್ಲೆಯವರು, ನಾವೆಲ್ಲರೂ ಇಲ್ಲಿಯವರೇ, ನೌಕರದಾರೆ, ಯಾವುದೇ ವ್ಯತ್ಯಾಸ ಇಲ್ಲ.
ಮಾನ್ವಿ ತಾಲೂಕೆ ಜಂಗಮರಳ್ಳಿ.
ಹಾಗಾಗಿ ಕೂಡಲೇ ಹೇಳಿ ವಿನಂತಿ ಮಾಡ್ತಾ ಇದ್ದೀವಿ ಮತ್ತೊಮ್ಮೆ, ಕಚೇರಿ ಕಾರ್ಯಭಾರ ನಿರ್ವಹಿಸೋದಕ್ಕೆ ಅವ್ರು ಅವಕಾಶ ಕೊಡಬೇಕು. ಇಲ್ಲದಿದ್ರೆ ನಾವು ಪೊಲೀಸ್ ದಂಡಾಧಿಕಾರಿಗಳ ಮೊರೆ ಹೋಗೋದಕ್ಕೆ ಸಿದ್ಧರಾಗಿ.
ಅಲ್ಲ ಸರ್, ಜಂಗಮರಳಿಯವರು ಕೂಡ ಅವ್ರಿಗೆ ಯಾಕೆ ಕೊಡ್ತಾ ಇಲ್ಲ? ಮತ್ತೆ ಈಗ ಅಧ್ಯಕ್ಷ ಸ್ಥಾನ ಕೂಡ ರಾಜ್ಯಾಧ್ಯಕ್ಷ ಕೂಡ ಸುತ್ತಲ್ಲಿ ಓಡಿಸಿ ಮತ್ತು ಡೈರೆಕ್ಷನ್ ಕೊಟ್ಟರು ಕೂಡ ಮತ್ತೆ ಇಲ್ಲಿ ಯಾಕೆ ಕೊಡ್ತಾ ಇಲ್ಲ? ಯಾಕೆ ಕಾರಣಗಳೇನು?
ಇವ್ರು ಯಾಕೆ ಕೊಡ್ತಾ ಇಲ್ಲ ಅಂದ್ರೆ, ನಾವು ನಿರ್ದೇಶಕರು ಒಬ್ಬರನ್ನ ಒಪ್ಕೊಂಡಿದ್ದೀವಿ, ನಾವು ಬಹುಮತ ಮಾಡ್ಕೊಂಡಿದ್ದೀವಿ, ಠರಾವ್ ಬರ್ದಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಇವ್ರು ಒಪ್ಕೊಂಡಿರುವಂತದ್ದು, ಇವ್ರು ಠರಾವ್ ಬರ್ದಿರುವಂತದಕ್ಕೆ ಜಿಲ್ಲಾ ಘಟಕದ ಅನುಮೋದನೆ ಇಲ್ಲ, ರಾಜ್ಯ ಘಟಕದ ಆದೇಶ ಇಲ್ಲ. ಇವ್ರು ಮಾಡಿದ್ದೆ ನಿಜ ಆಗಿದ್ರೆ ಹೋಗ್ಲಿ, ಜಿಲ್ಲಾ ಘಟಕಕ್ಕೆ ರಾಜ್ಯ ಘಟಕಕ್ಕೆ ಹೋಗ್ಲಿ, ಅಧಿಕೃತ ಈ ರೀತಿ ಆದೇಶವನ್ನು ತಗೊಂಡ್ಬರ್ಲಿ. ನಾವು ಕೂಡ ಹೆಮ್ಮೆಯಿಂದ ಅವ್ರು ಸ್ವಾಗತ ಮಾಡಿ ಆ ಸ್ಥಾನದಿಂದ ಮಾನ್ಯ ಅಧ್ಯಕ್ಷರು ಹೇಳ್ತಾರೆ. ಹಾಗೆ ಇಲ್ಲೇ ಕುತ್ಕೊಂಡು ಮಾತಾಡೋದ್ರಿಂದ ಆಗೋದಿಲ್ಲ. ಇದಕ್ಕೆ ರಾಜ್ಯಾಧ್ಯಕ್ಷರ ಆದೇಶ, ಜಿಲ್ಲಾಧ್ಯಕ್ಷರ ಶಿಫಾರಸಿದೆ. ಹಾಗಾಗಿ ಅವ್ರು ಬಿಟ್ಕೊಡ್ಬೇಕಂತ ಕೇಳ್ತಾ ಇದ್ದೀವಿ. ಇದು ಅಧ್ಯಕ್ಷ ಸ್ಥಾನ ನೌಕರ ಸಂಘ ಶಾಶ್ವತ ಅಲ್ಲ, ಇದು ಯಾರ್ದು ಮನೆಯಲ್ಲ, ಇದು ಸಾರ್ವಜನಿಕ ನೌಕರರ ಆಸ್ತಿ. ಯಾರ್ಯಾರ ಕಾಲ ಕಾಲಕ್ಕೆ ಆದೇಶಗಳು ಬದಲಾವಣೆ ಆಗ್ತಾವೋ, ಆಯ್ಕೆ ಆಗ್ತಾರೋ ಅವ್ರು ಚುನಾಯಿತನ ನಿಲ್ಲಿಸ್ತಾರೆ. ಹಾಗಾಗಿ ಅವ್ರು ಅವಕಾಶ ಕೊಡ್ಬೇಕಂತ ವಿನಂತಿ ಮಾಡ್ತೀವಿ.